ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಅರ್ಧವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ಐನೂರ ಹತ್ತು ಮತ್ತು ತೊಂಬತ್ತೆರಡು ಈ ಸಂಖ್ಯೆಗಳ ಲಾಸ ಮತ್ತು ಮಾಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ ಮತ್ತು ಆ ಸಂಖ್ಯೆಗಳ ಲಾಸ ಇಂಟು ಮಾಸ is equal to ಸಂಖ್ಯೆಗಳ ಗುಣಲಬ್ಧ ಎಂಬುದನ್ನು ತಾಳೆ ನೋಡಿ ಅಂತಂದೇಳಿ ಕೇಳಿದ್ದಾನೆ. ಇಲ್ಲಿ ಮೊದಲನೇದಾಗಿ ನಾವೇನ್ ಮಾಡೋಣ, ರೂಟ್ ತ್ರೀ ಭಾಗಲಬ್ಧ ಸಂಖ್ಯೆ ಅಂತಕ್ಕಂಥದ್ದನ್ನು ತಗೊಳ್ಳೋಣ. ಅಭಾಗಲಬ್ಧ ಸಂಖ್ಯೆಯನ್ನ ನಾವು ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಳ್ಳೋಣ. ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಲ್ಲಿ ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣನೇ ಅದು ಪಿ ಬೈ ಕ್ಯೂ ರೂಪದಲ್ಲಿ ಇರುತ್ತೆ. ಹಾಗೇನೆ ಪಿ ಮತ್ತು Q belongs to Z, condition Q not equal to zero. ಹಾಗೇನೆ ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಪಿ ಕ್ಯೂಗೆ ಒಂದನ್ನು ಹೊರತುಪಡಿಸಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಮಾನ್ಯ ಅಪವರ್ತನ ಇರೋದಿಲ್ಲ. ಅಂದ್ರೆ ಬೇಕಾದ್ರೆ ಬರ್ಕೊಳ್ಳೋಣ, ಪಿ ಮತ್ತು ಕ್ಯೂ ಕ್ಯೂಗಳಿಗೆ ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಇರುವುದಿಲ್ಲ. ಆವಾಗ root three is equal to P by Q implies ಅದನ್ನೇನು ಮಾಡ್ಬೋದು, root three into Q is equal to P, ಅಂದರೆ ಓರೆ ಗುಣಾಕಾರ ಮಾಡ್ತಕ್ಕಂಥದ್ದು. ಹಾಗೇನೆ ಎರಡೂ ಕಡೆ ವರ್ಗ ಮಾಡಿದಾಗ, ಎರಡೂ ಕಡೆನೂ ಕೂಡ ವರ್ಗ ಮಾಡಿದರೆ root three Q whole square is equal to P square ಆಗುತ್ತೆ. ಅಲ್ಲಿಗೆ implies root three whole square ಅಂತಂದು ಹೇಳಿದ್ರೆ ಸ್ಕ್ವಯರು ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿಬಿಟ್ಟು three Q square is equal to P square ಆಗುತ್ತೆ. ಇದನ್ನ ಒಂದು ಅಂತ ಇಟ್ಕೊಳ್ಳೋಣ. ಇದರಲ್ಲಿ ಮೂರು ಅಂತಕ್ಕಂಥದ್ದು ಪಿ ಸ್ಕ್ವಯರ್ ಅನ್ನ ಭಾಗಿಸಿದರೆ ಅದರ ಜೊತೆಗೆ ಮೂರು ಅಂತಕ್ಕಂಥದ್ದು ಪಿನೂ ಕೂಡ ಭಾಗಿಸುತ್ತೆ.
ಇಲ್ಲಿ ನಮಗೆ ಗೊತ್ತಿದೆ ಯಾವುದರಲ್ಲಿ ಅಂತಂದೇಳಿದ್ರೆ ಹನ್ನೆರಡು ಬೈ ಮೂರು ಅಂತ ತಗೊಂಡ್ರೆ ಇದರ ಏನಾಗುತ್ತೆ, ಇಲ್ಲಿ ಬರ್ತಕ್ಕಂಥದ್ರಲ್ಲಿ ಎರಡು ಎರಡು ಅಂತ ತಗೊಂಡ್ರೆ ಎರಡು ಆರ್ಲೆ ಆರು ಅಂತಕ್ಕಂಥದ್ದು ಎರಡರಿಂದಲೂ ಕೂಡ ನಮಗೆ ಭಾಗ ಆಗ್ತಕ್ಕಂಥದ್ದು ಇದೆ. ಹಾಗೇನೆ ಮೂರು ಪಿ ಸ್ಕ್ವೇರ್ ಅನ್ನು ಭಾಗಿಸಿದ್ರೆ ಮೂರು ಪಿ ಅನ್ನು ಕೂಡ ಭಾಗಿಸುತ್ತೆ. ಹಾಗೇನೆ ಪಿ is equal to ಮೂರು ಎಂ ಅಂತ ಇಟ್ಕೊಳ್ಳೋಣ. ಆಗಿರಲಿ, ಇಲ್ಲಿ ಎಂ ಅಂತಕ್ಕಂಥದ್ದನ್ನ ತಗೊಳ್ಳೋದಾದ್ರೆ ಇಲ್ಲಿ ಒಂದರಿಂದ ಏನಾಗುತ್ತೆ, P P is equal to ಅಂತಂದೇಳಿ ಇಟ್ಕೊಂಡ್ರೆ ಇಲ್ಲಿ ಪಿ ಬೆಲೆಯನ್ನ ನಾವು P square is equal to three Q square ಅಂತ ತಗೊಂಡಿದೀವಿ. ಅದೇ ರೀತಿಯಾಗಿ three Q square is equal to P square, P square ಬದಲಿ ಏನು ಬರೀಬೋದು, ತ್ರೀ ಎಂ ಹೋಲ್ ಸ್ಕ್ವೇರ್ ಅಂತ ಬರೀಬೋದು. ಅಲ್ಲಿಗೆ three Q square is equal to nine M square ಆಗುತ್ತೆ. ಅಲ್ಲಿಗೆ ಮೂರ ಒಂದ್ಲೆ ಮೂರು ಮೂರ್ಲೆ ಆಗೋದ್ರಿಂದ Q square is equal to three M square ಆಗುತ್ತೆ. ಹಾಗಾದ್ರೆ ಮೂರು ಕ್ಯೂ ಸ್ಕ್ವೇರ್ ಅನ್ನು ಭಾಗಿಸಿದರೆ ಮೂರು ಕ್ಯೂ ಅನ್ನು ಕೂಡ ಭಾಗಿಸುತ್ತದೆ. ಇದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಮೂರು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಆದರೆ ಪಿ ಮತ್ತು ಕ್ಯೂ ನಮಗಿರ್ತಕ್ಕಂಥದ್ದು ಒಂದನ್ನು ಹೊರತುಪಡಿಸಿ ಯಾವುದೇ ಸಾಮಾನ್ಯ ಅಪವರ್ತನ ಇರೋದಿಲ್ಲ. ಹಾಗಾಗಿ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯಕ್ಕೆ ದೂರವಾಗಿದೆ. ಅದರಿಂದ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ. ಇದು ನಮ್ದು ಫಸ್ಟ್ ಇರ್ತಕ್ಕಂಥ. ಎರಡನೇ ಚಾಯ್ಸ್ ಕೊಟ್ಟಿದ್ದಾನಲ್ಲ, ಇದನ್ನು ತಗೊಳ್ಳೋಣ. ಐನೂರ ಹತ್ತು ಮತ್ತು ತೊಂಬತ್ತೆರಡು ಸಂಖ್ಯೆಗಳ ಲಾಸ ಮತ್ತು ಮಸಾಗಳನ್ನು ಅವಿಭಾಜ್ಯ ಅಪವರ್ತನಗಳಿಂದ ಫಸ್ಟ್ ಕಂಡುಹಿಡ್ಕೊಂಡ್ಬಿಟ್ಟು ಅದರ ಮೇಲೆ ಕಂಡುಹಿಡ್ಕೊಳ್ಳೋಣ. ಅಥವಾ ಇನ್ನು ಉಳಿದಿರ್ತಕ್ಕಂಥದ್ದು ಐನೂರ ಹತ್ತು. ಅದರ ಜೊತೆಗೆ ಇನ್ನೊಂದು ನಮ್ದು ಇರ್ತಕ್ಕಂಥದ್ದು ತೊಂಬತ್ತ ಎರಡು ಅಂತಕ್ಕಂಥದ್ದು ಇರ್ತಕ್ಕಂಥದ್ದು. ಇವೆರಡಕ್ಕೂ ಕೂಡ ಮೊದಲು ಅವಿಭಾಜ್ಯ ಅಪವರ್ತನಗಳನ್ನು ಬರ್ಕೊಳ್ಳೋಣ. ಐನೂರ ಹತ್ತಕ್ಕೆ ತಗೊಂಡ್ರೆ ಐದ ಒಂದ್ಲೆ ಸೊನ್ನೆ, ಐದೆರಡ್ಲೆ, ಎರಡರಿಂದ ತಗೊಂಡ್ರೆ ಎರಡು ಐದ್ಲೆ ಐದ ಎರಡ ಒಂದ್ಲೆ. ನೆಕ್ಸ್ಟು ಮೂರರಿಂದ ತಗೊಂಡ್ರೆ ಮೂರ ಒಂದ್ಲೆ ಎರಡು ಉಳಿತು, ಮೂರು ಏಳ್ಲೆ. ಅಲ್ಲಿ ನೆಕ್ಸ್ಟು ಹದಿನೇಳು ಒಂದ್ಲೆ. ತೊಂಬತ್ತೆರಡನ್ನು ತಗೊಂಡ್ರೆ ಎರಡು ನಾಲ್ಕಲೆ, ಎರಡು ಆರ್ಲೆ, ಎರಡು ಎರಡ್ಲೆ, ಎರಡು ಮೂರ್ಲೆ, ಅಲ್ಲಿಗೆ ಇಪ್ಪತ್ತ್ಮೂರು ಒಂದ್ಲೆ. ಐನೂರ ಹತ್ತಕ್ಕಿರ್ತಕ್ಕಂಥ ಅವಿಭಾಜ್ಯ ಅಪವರ್ತನಗಳು ಎರಡು, ಮೂರು, ಐದು, ಹದಿನೇಳು. ತೊಂಬತ್ತೆರಡಕ್ಕಿರ್ತಕ್ಕಂಥವು ಎರಡು ಇಂಟು ಎರಡು, ಇಪ್ಪತ್ತ್ಮೂರು ಇಂಟು ಒಂದು. ಅಲ್ಲಿಗೆ ನಮಗೆ ಮಾಸ ತಗೊಂಡ್ರೆ ಎರಡು ಎರಡು ಇರ್ತಕ್ಕಂಥದ್ದು ಎರಡು ಬರುತ್ತೆ. ಹಾಗಾದರೆ ಲಾಸ ತಗೊಳ್ಳೋದಾದರೆ ಏನು ಬರುತ್ತೆ? ಎರಡು ಇಂಟು ಎರಡು ಒಂದು, ಮೂರು, ಐದು, ಹದಿನೇಳು, ಇಪ್ಪತ್ತ್ಮೂರು. ಅಲ್ಲಿಗೆ ಎರಡೆರಡಲೆ ನಾಲ್ಕು, ಐದು ಮೂರಲೆ ಹದಿನೈದು, ಹದಿನೇಳು ಇಂಟು ಇಪ್ಪತ್ತ್ಮೂರು. ಅಲ್ಲಿ ಅಷ್ಟನ್ನು ಗುಣಿಸಿದರೆ ಹದಿನೈದು ನಾಲ್ಕಲೆ ಅರವತ್ತು, ಇಪ್ಪತ್ತ್ಮೂರು ಇಂಟು ಹದಿನೇಳು, ಏಳು ಮೂರಲ್ಲಿ ಇಪ್ಪತ್ತೊಂದು, ಎರಡು, ಏಳು ಎರಡು ಹದಿನಾಲ್ಕು, ಎರಡು ಹದಿನಾರು, ಒಂದು ಮೂರಲೆ ಮೂರು, ಒಂದೆರಡಲೆ ಎರಡು, ಒಂದು ಒಂಬತ್ತು ಮೂರು. ಹಾಗೆಯೇ ಆರು ಝೀರೋ ತಗೊಂಡ್ರೆ ಆರು ಒಂದಲೇ ಆರು, ಒಂಬತ್ತಾರಲೆ ಐವತ್ನಾಲ್ಕು, ಐದು ದಶಕ, ಆರು ಮೂರ್ಲೆ ಹದಿನೆಂಟು, ಐದು ಇಪ್ಪತ್ತ್ಮೂರು, ಸೊನ್ನೆ. ಅಲ್ಲಿಗೆ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತಾಯಿತು. ಹಾಗೆಯೇ ಕಂಡೀಷನ್ ಏನಿದೆ, ತಾಳೆ ನೋಡೋದನ್ನು ತಗೊಳ್ಳೋದಾದರೆ ಲಾಸ ಇಂಟು ಮಾಸ ಅಂದರೆ ಎಚ್ ಇಂಟು ಎಲ್, ಹಾಗೆಯೇ A into B. H into L ತಗೊಳ್ಳೋದಾದರೆ ಎರಡು ಇಂಟು ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು, ಇದು ಐನೂರ ಹತ್ತು ಇಂಟು ತೊಂಬತ್ತೆರಡು.
ಸೊನ್ನೆ, ಆರು ಎರಡು ಹನ್ನೆರಡು, ನಾಲ್ಕು ಎರಡು ಎಂಟು, ಒಂದು ಒಂಬತ್ತು, ಮೂರು ಎರಡು ಆರು, ಎರಡು ಎರಡಲೆ ನಾಲ್ಕು, ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತಾತು. ಇದನ್ನು ಗುಣಿಸಿದರೆ ಐನೂರ ಹತ್ತು ತೊಂಬತ್ತೆರಡು, ಅಲ್ಲಿಗೆ ಎರಡು ಸೊನ್ನೆ, ಎರಡು ಐದೆರಡು ಹತ್ತು, ಸೊನ್ನೆ, ಒಂಬತ್ತೊಂದಲೇ ಒಂಬತ್ತೈದಲೇ ನಲವತ್ತೈದು, ಜೀರೋ ಎರಡು ಒಂಬತ್ತು ಆರು ನಾಲ್ಕು, ಅಲ್ಲಿ ನಲವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತು. ಎರಡೂ ಕೂಡ ಒಂದೇ ಬರುತ್ತೆ. ಈ ವಿಡಿಯೋದಲ್ಲಿ ಇಷ್ಟು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಹಾಗೆಯೇ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.